ಏನು ನಿನ್ನೆ ನಡೆದ ಒಂದು ದುರ್ಘಟನೆ ಬಳಿಕ ಈಗ ಟಿಟಿಡಿಯಿಂದ ಕೂಡ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಏನು ನಿನ್ನೆ ಕಾಲ್ತುಳಿತ ಉಂಟಾಗಿತ್ತು, ಆ ಸಲುವಾಗಿ ಇವತ್ತು ವೈಕುಂಠದ ದ್ವಾರದ ಒಂದು ದರ್ಶನಕ್ಕೋಸ್ಕರ ಈಗ ಟಿಕೆಟ್ ವ್ಯವಸ್ಥೆ ಕೂಡ ಈಗ ವಿತರಣೆ ಆಗ್ತಾ ಇರುವುದು. ಇವತ್ತು ಬೆಳಿಗ್ಗೆ 5 ಗಂಟೆಯಿಂದಲೂ ಕೂಡ ಒಂದು ಟಿಕೆಟ್ ವಿತರಣೆ ಮಾಡುವಂತ ಕೆಲಸವನ್ನ ಟಿಟಿಡಿ ಆಡಳಿತ ಮಂಡಳಿಯಿಂದ ಮಾಡ್ತಾ ಇದ್ದಾರೆ. ಮತ್ತೆ ಇದೇ ವೇಳೆ ಈ ಒಂದು ಘಟನೆ ನಡೆದಂತಹ ಒಂದು ಪಾರ್ಕ್ ಏನಿದೆ, ಆ ಒಂದು ಪಾರ್ಕ್ ನಲ್ಲಿ ಕೂಡ ಈಗ ನಾವು ನೋಡಬಹುದು. ಇದೇ ಪಾರ್ಕ್ ನಲ್ಲಿ ನಿನ್ನೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನರನ್ನ ಇಲ್ಲಿ ಸೇರಿಸಲಾಗಿತ್ತು. ಅವರಿಗೆ ಇಲ್ಲಿಂದ ಒಂದು ಹೊರಗಡೆ ಬಿಟ್ಟು ಅವರಿಗೆ ಟಿಕೆಟ್ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಆದ್ರೆ ನಿನ್ನೆ ಮಧ್ಯಾಹ್ನ ಸುಮಾರು 12 ಗಂಟೆಯಿಂದ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆದ್ರೆ 5 ಗಂಟೆ ಸುಮಾರಿಗೆ ಈ ಒಂದು ಕಾಲ್ತುಳಿತ ಉಂಟಾಗಿ ಸುಮಾರು 4 ಮಂದಿ ಈ ಒಂದು ಗೇಟ್ ಬಳಿ ಸಾವನ್ನಪ್ಪಿರುವಂತದ್ದು. ಮತ್ತೆ ಈಗಾಗಲೇ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಏನು ತನಿಖೆ ಕೂಡ ನಡೀತಾ ಇದೆ. ಆದ್ರೆ 4 ಮಂದಿ ಗೇಟ್ ಬಳಿ ಸಾವನ್ನಪ್ಪಿದ್ರೆ ಇನ್ನು ಉಳಿದ ಇಬ್ಬರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರೋದು. ಆ ಒಂದು ಗೇಟ್ ಏನಿದೆ ಅದು ಇದೇ ಒಂದು ಈ ಒಂದು ಪಾರ್ಕ್ ನ ಒಂದು ಮುಂಭಾಗದ ಗೇಟ್ ಇದು. ಈ ಒಂದು ಗೇಟ್ ಅನ್ನ ಬ್ರೇಕ್ ಮಾಡಿ ಒಂದು ಹೊರಗಡೆ ಹೋಗ್ಬೇಕಾದ್ರೆ ಕಾಲ್ತುಳಿತ ಉಂಟಾಗಿ ಇಲ್ಲಿ ಸುಮಾರು